ಆ ಕೇಸ್ದು ಮುಖ್ಯ ಆರೋಪಿಯನ್ನ ಪ್ರಸಾದ್ ಅತ್ತಾವರ್ ಅವ್ರ ಜೊತೆಗೆ ಇನ್ನು 13 ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಆ ಸಂದರ್ಭದಲ್ಲಿ ಪ್ರಸಾದ್ ಅತ್ತಾವರ್ ಯಾರ ನಿರ್ದೇಶನ ಮೇಲೆ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಇದು ಎಲ್ಲ ನಡುವೆ ಅವರಿಗೆ ನಾವು ಅರೆಸ್ಟ್ ಮಾಡಿದ್ವಿ. ನಂತರ ಅವ್ರದ್ದು ಒಂದು ಮೊಬೈಲ್ ಫೋನ್ ಈ ಸಂದರ್ಭದಲ್ಲಿ ಅವರು ಬಳಕೆ ಮಾಡಿದರು. So as a part of investigation ಆ ಮೊಬೈಲ್ದು ನಾವು ಟೆಕ್ನಾಲಜಿಕಲ್ ಅನಾಲಿಸಿಸ್ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಒಂದು ವಿಡಿಯೋ ನಮಗೆ ವಾಟ್ಸಪ್ ಮುಖಾಂತರ ಸಿಕ್ಕಿತ್ತು. ಆ ವಿಡಿಯೋ ಮುಖ್ಯವಾಗಿ ಅವರು ಮತ್ತು ಒಬ್ಬ ಅನದರ್ ಅಕ್ಯೂಸ್ ಈಗ ಅನಂತ್ ಭಟ್ ಅವ್ರ ಮಧ್ಯದಲ್ಲಿ ಒಂದು ಡಿಸ್ಕಷನ್ ನಡೀತಾ ಇತ್ತು. ಅದರಲ್ಲಿ ಒಂದು ವಿಡಿಯೋ ಇತ್ತು. ವಿಡಿಯೋದಲ್ಲಿ ಒಂದು ಕುರಿಗೆ ಒಂದು ದೇವಸ್ಥಾನದಲ್ಲಿ ಅವರು ಬಲಿ ಕೊಡ್ತಾ ಇದ್ರು. ಸೊ ನಂತರ ನಾವು ಕೇಸ್ಗೂ ಪೂರ್ತಿ ಇನ್ವೆಸ್ಟಿಗೇಟ್ ಮಾಡಿದ್ವಿ. ಸೊ ಈ ಇನ್ಸಿಡೆಂಟ್ ಹೇಗಿದೆ ದಟ್ ಅವರು ಒಂದು ದೇವಸ್ಥಾನದಲ್ಲಿ ಒಂದು 5 ಕುರಿಗಳಿಗೆ ದೇವರಿಗೆ ಬಲಿ ಕೊಡ್ತಾರೆ. ಅದರಲ್ಲಿ ಅವರು ಮಧ್ಯದಲ್ಲಿ ನಡೆದ ಚಾಟ್ಸ್ ಪ್ರಕಾರ ಇದು ಎಲ್ಲ ಅವರು ಒಬ್ಬ RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಮತ್ತು ಒಬ್ಬ ಗಂಗರಾಜು ಅವ್ರಿಗೆ ಒಂದು ಈ ಬಲಿ ಮುಖಾಂತರ ಅವ್ರಿಗೆ ಬಲ ಸಿಗಲಿ, ಅವರು ಯಾವ ಫೈಟ್ ಮಾಡ್ತಾರೆ ಅದರಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಬಲ ಸಿಗಬೇಕು. ಅದಕ್ಕಾಗಿ ಒಂದು 5 ಹೆಸರು ಮೇಲೆ ಮತ್ತು ಒಂದು ದೇವರ ಪ್ರತಿಮೆ ಮೇಲೆ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜು ಅವ್ರದ್ದು ಫೋಟೋ ಇಟ್ಕೊಂಡು ಅವರು ಬಲಿ ಕೊಟ್ಟಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಿನ್ನೆ ನಾವು ಬರ್ಕೆ ಸ್ಟೇಷನ್ದಲ್ಲಿ crime number 13/25 Karnataka Prevention and Eradication of Inhuman Evil Practices and Black Magic Act 2017 section 3 ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ ಮತ್ತು ಈಗ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ.
ಸರಿ, ಅನಂತ ಭಟ್ ಯಾರು ಸರ್?
ಆನಂದ್ ಭಟ್ ಈಗ ನಾವು ಹುಡುಕ್ತಾ ಇದ್ದೀವಿ ಯಾರು ಅವರು. ಸೊ ಮೇ ಬಿ ಅವ್ರದ್ದು ಸ್ನೇಹಿತರು ಇರ್ಬೋದು ಅಥವಾ ಭಟ್ರು ಅದು ಪ್ರೀಸ್ಟ್ ಇರ್ಬೋದು. ಬಟ್ ಈಗ ಅವ್ರಿಗೆ ನಾವು ಅರೆಸ್ಟ್ ಆದ ನಂತರ ಅವ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ.
ಸರ್, ಇದು ಎಲ್ಲಿ ಆಗಿದ್ದು ಟೋಟಲ್ ಆಗಿ ಯಾವ?
ಇನ್ನೂ ನಮಗೆ ಸ್ಪಷ್ಟ ಇಲ್ಲ, ಯಾಕಂದ್ರೆ ಅದರಲ್ಲಿ ಇನ್ನು ಎಕ್ಸಾಕ್ಟ್ ಲೊಕೇಶನ್ ನಮಗೆ ಸಿಗಲಿಲ್ಲ. ಇದು ಡ್ಯೂರಿಂಗ್ the course investigation ಗೊತ್ತಾಗ್ತದೆ.
ಸರ್, ಇವಾಗ ನಿಮಗೆ ಮೊಬೈಲಲ್ಲಿ ಚೆಕ್ ಮಾಡುವಾಗ ವಾಟ್ಸಪ್ಪಲ್ಲಿ ಸಿಗ್ತದೆ ಸರ್? ಇದು ವಾಟ್ಸಪ್ಪಲ್ಲಿ ರಿಟ್ರೀವ್ ಮಾಡಿರೋ ಸಿಕ್ಕಿದೆ ಇಲ್ಲ ವಾಟ್ಸಪ್ಪಲ್ಲಿ ಇತ್ತ ಆ ಥರ ವಿಡಿಯೋ?
ಇದು ವಾಟ್ಸಪ್ಪಲ್ಲಿ ಸಿಕ್ಕಿದೆ. ಇದು ವಾಟ್ಸಪ್ಪಲ್ಲಿ ಇತ್ತು ಇದು ಆ್ಯಕ್ಚುಲಿ, ಮತ್ತು ಕೆಲವರು ಡಿಲೀಟ್ ಮಾಡಿದ್ರು, ಅದು ಕೂಡ ನಮಗೆ ಸಿಕ್ಕಿದೆ.
ಸರ್, ಏನು ಸಂಬಂಧ ಇತ್ತು ಈಗ ಇಬ್ಬರಿಗೂ ಅದು?
ಅದು ಈಗ ಡ್ಯೂರಿಂಗ್ ಕೋರ್ಸ್ ಆಫ್ ಇನ್ವೆಸ್ಟಿಗೇಷನ್ ಬರ್ತದೆ. ಪ್ರಾರಂಭಿಕ ಮಾಹಿತಿ ಪ್ರಕಾರ ಇದು ಎಲ್ಲ ಅವರು ಈ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜುಗೋಸ್ಕರ ಮಾಡಿದ್ರು as per both the accused chat ಪ್ರಕಾರ. ಮುಂದಿನ ನಾವೀಗ ತನಿಖೆಯಲ್ಲಿ ಇನ್ನೂ ಡೀಟೇಲ್ಸ್ ತರ್ತೀವಿ.
ಸರಿ, ಅದರಲ್ಲಿ ಹರ್ಷ ಅನ್ನುವಂಥ ಒಂದು ಹೆಸರು ಕೂಡ ಇತ್ತು.
ಎಸ್, ಟೋಟಲ್ ಅವರು 3 ಹೆಸರುಗಳು ಇದು ಚೀಟಿ ಮೇಲೆ ಬರೆದಿದ್ದಾರೆ.
ಅವರ
ಅದರಲ್ಲಿ ಮುಖ್ಯವಾಗಿ ಸ್ನೇಹಮಯಿ ಕೃಷ್ಣ, ಗಂಗರಾಜು ಮತ್ತು ಹರ್ಷ ಮತ್ತು ಇನ್ನಿತರ ಇಬ್ಬರದ್ದು ಹೆಸರುಗಳು ಇದೆ. ಸೊ ಅವ್ರಿಗೆ ಅವರು ಯಾಕೆ ಅವ್ರ ಹೆಸರು ಬರೆದು ಅವ್ರಿಗೆ ಪವರ್ ಸಿಗಬೇಕು ಅಥವಾ ಬಲ ಸಿಗಬೇಕು ಮಾಡಿದ್ದಾರೆ. ಅದು once we take the police custody of Prasad Attavar ಆವಾಗ ಗೊತ್ತಾಗ್ತದೆ.
ಯಾವ
ಈಗ ನಾವು ಕೋರ್ಟ್ಗೆ ಅಪ್ಲೈ ಮಾಡ್ತೇವೆ. ಕೇಸ್ ನಿನ್ನೆ ರಾತ್ರಿ ದಾಖಲಾಗಿದೆ. ಈಗ ಮುಂದಿನ ಲೀಗಲ್ ಪ್ರೊಸೀಜರ್ ನಾವು ಈಗ ಮಾಡ್ತೇವೆ.
ಕೇಸ್ ದಾಖಲು ಮಾಡಿದ್ದಾರೆ ಸರ್
ಸುಮೋಟೋ ಇನ್ಸ್ಪೆಕ್ಟರ್ ಅವರು ಇದರಲ್ಲಿ ಕಂಪ್ಲೇಂಟ್ ಇದ್ದಾರೆ, ಸೋಮಶೇಖರ್ ಅವರೇ ಇದು ಕೇಸ್ದು ಪ್ರಿವಿಯಸ್ ಕೇಸ್ ತನಿಖೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಹೆಚ್ಚಿನ ಮಾಹಿತಿ ಅವರಿಗೆ ಗಮನಕ್ಕೆ ಬಂತು. Since it is an prohibited act, ಪಶು ಬಲಿ ಕೊಡೋದು ಒಂದು ಪ್ರೊಹಿಬಿಟೆಡ್ ಆಕ್ಟ್ ಇದೆ ಕರ್ನಾಟಕದಲ್ಲಿ. ಸೊ ಅದಕ್ಕಾಗಿ ಅವರು ಸುಮೋಟೋ ಕಾಗ್ನಿಜೆನ್ಸ್ ತಗೊಂಡು ಒಂದು ಕೇಸ್ ದಾಖಲು ಮಾಡಿದ್ದಾರೆ.
ಸರ್, ಅದರಲ್ಲಿ ಕರೆದಿರೋದು ಇದೆಯಾ ಅಥವಾ ಬೇರೆ ಕಡೆ ಏನಾದ್ರು?
ಅದು ಈಗ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಗೊತ್ತಾಗ್ತದೆ. ಯಾಕಂದ್ರೆ ಬಹಳಷ್ಟು ಟೆಕ್ನಾಲಜಿಕಲ್ ಇದು ಅನಾಲಿಸಿಸ್ ಮೇಲೆ ಡಿಪೆಂಡ್ ಆಗ್ತದೆ. ಜೊತೆಗೆ once we take the custody of ಇದು ಪ್ರಸಾದ್ ಅತ್ತಾವರ್ ಮತ್ತು ಎರಡನೇ ಆರೋಪಿಗೆ ಅರೆಸ್ಟ್ ಮಾಡಿದ ನಂತರ ಈ ಮಾಹಿತಿ ನಮಗೆ ಸಿಗ್ತದೆ.
ಮತ್ತು ಸ್ನೇಹಮಯಿ ಕೃಷ್ಣ ಗಂಗರಾಜ್ ಅವ್ರನ್ನ ಯಾರು ಮೀಟ್ ಮಾಡಿದ್ರು, ಈ ಥರದ್ದು ಏನಾದ್ರು ಚಾಟಿಂಗ್ ಎಲ್ಲ ಗೊತ್ತಾಗಿದೆಯಾ?
ಇನ್ನು ನೋಡಬೇಕು, ಇದು ಏನ ಎಕ್ಸಾಕ್ಟ್ ಏನ ಪೂರ್ತಿ ಏನ ಯಾವ ರೀತಿ ಏನೇನು ಘಟನೆ ನಡೆದಿದೆ ಅದು once we take complete investigation ಮತ್ತು once we do the complete analysis ಯಾವಾಗ ಮಾತ್ರ ಗೊತ್ತಾಗ್ತದೆ.
ಮತ್ತು ಹಣ ಇರೋದು ಬ್ಯಾಗು ಕೂಡ ಒಂದು ಫೋಟೋ ಸಿಕ್ಕಿರೋದು.
ಅದರಲ್ಲಿ ಇನ್ನೊಂದು ಫೋಟೋ ಮತ್ತು ವಿಡಿಯೋ ಇತ್ತು, where the money bag was shown. Bag ಅಲ್ಲಿ ಹಣ ಪೂರ್ತಿ ತುಂಬಿತ್ತು. ಅದು ಕೂಡ ಅವರು ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಸೊ ಅದು ಕೂಡ ನಾವು ಈಗ ಆರೋಪಿಗೆ once we take into custody ಕೇಳ್ತೀವಿ, ಎಲ್ಲಿಂದ ಬಂತು, ಹೇಗೆ ಬಂತು ಮತ್ತು ಯಾವ ಪರ್ಪಸ್ಗೆ ಇವರು ಎಲ್ಲ ಇದು ಹಣದ ಬ್ಯಾಗ್ ಎಕ್ಸ್ಚೇಂಜ್ ಮಾಡ್ತಾ ಇದ್ರು.
ಸರ್, ಏನು ಪಾತ್ರ ಇತ್ತು ಈ ಟೋಟಲ್ ಪ್ರಕರಣ ಪ್ರಸಾದ್ ಅತ್ತಾವರ? ಈಗ ಸಂಭಾಷಣೆ ಆ ಥರ ಏನಾದರೂ ಸಿಕ್ಕಿದೆ ಚಾಟಿಂಗ್?
ಅಂದರೆ ಅವರು ಅವ್ರಿಗೆ ಶಕ್ತಿ ತುಂಬೋದಕ್ಕೆ ಅಂತೇಳಿ ಏನಾದರೂ ಅವರು ಚಾಟಿಂಗಲ್ಲಿ ಮಾಡಿದ್ರ ಅಂದರೆ?
ಹೌದು, ಅವರೇ ಏನ ಇದು ಆಸ್ ಪರ್ the chats ಇವರೇ ಏನ ಇನಿಷಿಯೇಟ್ ಮಾಡಿದ್ದಾರೆ ಏನ ಇದು ಎಲ್ಲ ಪ್ರಾಸೆಸ್ ನಮಗೆ ಅನಿಸ್ತಾ ಇದೆ. But let's take him into the ನಾವು once we take in police custody ಆವಾಗ ಎಕ್ಸಾಕ್ಟ್ ಸೀಕ್ವೆನ್ಸ್ ಗೊತ್ತಾಗ್ತದೆ.
ಅನಂತ್ ಭಟ್ ಅಬ್ಸ್ಕ್ಯಾಂಡಿಂಗ್ ಆಗಿದೆ.
ಅನಂತ್ ಭಟ್ ಈಗ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ, ನಾವೀಗ ಹುಡುಕ್ತಾ ಇದೀವಿ, ನಮ್ಮ ತಂಡವರು ಹುಡುಕ್ತಾ ಇದ್ದಾರೆ ಅವ್ರಿಗೆ.
ಸರ್, ಈಗ ಅದರಲ್ಲಿರೋ ಎಲ್ಲ ಹೆಸರನ್ನು ಅವರು ನೀವು ಇದು ಮಾಡಿದ್ದಾರೆ ಕಾಂಟ್ಯಾಕ್ಟ್ ಸುಮಾರು ಜನ.
ಇಲ್ಲ, ನಿನ್ನೆ ರಾತ್ರಿ ಕೇಸ್ ದಾಖಲಾಗಿದೆ. ಈಗ ತನಿಖೆ ಪ್ರಾರಂಭ ಆಗಿದೆ. ನಾನು ಈಗಾಗಲೇ ಹೆಸರುಗಳು ಶೇರ್ ಮಾಡಿದ್ದೀನಿ. ಅವರ ಹೆಸರು ಎಲ್ಲ ಚೀಟಿಯಲ್ಲಿ ಬರೆದು ಅವರು ಇದು ಬಲಿ ಮಾಡಿದ್ದಾರೆ. ಸೊ ಎಲ್ಲರಿಗೆ ನಾವು ಈಗ ಇನ್ವೆಸ್ಟಿಗೇಷನ್ ಕರಿತೀವಿ.
ಸರ್, ಇವರು ಸುಮಾರು ಜನ ಫಾರ್ವರ್ಡ್ ಮಾಡಿದ್ದಾರೆ, ಅವರನ್ನೇನಾದ್ರು ಇನ್ವೆಸ್ಟಿಗೇಷನ್?
ನೋಡುವ, ಈಗ ಇದು investigation details we cannot share, but ಖಂಡಿತ ಈ ಇನ್ವೆಸ್ಟಿಗೇಷನ್ಗೆ ಏನೇನು ಬೇಕು ಅದು ಎಲ್ಲ ಖಂಡಿತ ನಾವು ಕೆಲಸಗಳು ಮಾಡ್ತೀವಿ.
ಸರ್, ಈ ದೂರಲ್ಲಿ ಇನ್ಸ್ಪೆಕ್ಟರ್ ದೂರು ಕೊಟ್ಟಾಗ ಅದರಲ್ಲಿ ವಾಮಾಚಾರ ಮಾಡಿದ್ದಾರೆ ಅಂತ ಯೂಸ್ ಮಾಡಿದ್ದಾರೆ. ಅಂದರೆ ಜೆನ್ಯೂನ್ ಇರೋದು ಬಲಿ ಮಾತ್ರ ಕೊಡ್ತಾರೆ ಅಂತ. ಇದು ವಾಮಾಚಾರ ಅದ್ರ ಬಗ್ಗೆ ಏನಾದ್ರು?
ನೋಡ್ಬೇಕು, ನಾನು ಈಗ ಸ್ವತಃ ಇದು ವಿಡಿಯೋ ನೋಡಿಲ್ಲ. ಈಗ ರಾತ್ರಿ ಇನ್ಸಿಡೆಂಟ್ ದಾಖಲಾಗಿದೆ. ಈಗ since is a part of investigation ಆ ವಿಡಿಯೋಸ್ ಎಲ್ಲ ತರಿಸಿ ಈಗ ನಾವು ಚೆಕ್ ಮಾಡ್ತೀವಿ and will take further action. ಧನ್ಯವಾದಗಳು.
Presently, Prasad Attavar is in JC.
Is in judicial custody. ಈಗ ನಾವು ಕೋರ್ಟ್ಗೆ ಅಪ್ಲೈ ಮಾಡಿ ಈ ಕೇಸ್ದು ನಾವು ಪೊಲೀಸ್ ಕಸ್ಟಡಿ ತಗೊಳ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.